ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸುಮಾರು ಒಂದು ವರ್ಷದಿಂದ ಫಾಲೋಅಪ್ಪಲ್ಲಿ ಇದ್ದೀನಿ ಸರ್ ಜೊತೆ ನಾನು. ಒಂದು ವರ್ಷದಿಂದ ಸ್ಕ್ರೀನ್ ಪ್ಲೇ ಡಿಸ್ಕಷನು, ಹರೀಶ್ ಸರ್ ಆಗಿರ್ಬೋದು, ಶಂಕರ್ ಸರ್ ಆಗಿರ್ಬೋದು, ವರ್ಕ್ ಮಾಡ್ತಾನೆ ಇದೀವಿ ನಾವು. ಒಂದು ಡಿಫ್ರೆಂಟ್ ಲುಕ್ಕು ಟ್ರೈ ಮಾಡ್ತಾ ಇದ್ದೀವಿ ಆ್ಯಕ್ಚುಲಿ ಈ ಸಿನಿಮಾಯಿಂದ. ಈ ಸಿನಿಮಾ ಒಂದು ಡಿಫ್ರೆಂಟ್ ಲುಕ್ಕು, ಒಂದು ಲುಕ್ ಬೋರ್ಡ್ ರೆಡಿ ಮಾಡಿಕೊಂಡು, ಕಾಸ್ಟ್ಯೂಮು, ವೆದರು, ಮತ್ತು ಒಂದು ಸೆಟ್ ಆಗ್ತಾ ಇದೀವಿ ಸಕಲೇಶ್ಪುರದಲ್ಲಿ. ಬ್ಯೂಟಿಫುಲ್ ಸೆಟ್ ಆಗ್ತಾ ಇದೀವಿ. ಒಂದು ಪೊಲೀಸ್ ಸ್ಟೇಷನು, ಒಂದು ಫಾರೆಸ್ಟ್ ಒಳಗಡೆ ಒಂದು ಬ್ಯೂಟಿಫುಲ್ ಆಗಿ ಒಂದು ಸೆಟ್ಟು. ಸೊ ಒಂದೊಂದು costume, colour palette, look board ಎಲ್ಲ ರೆಡಿ ಮಾಡಿಕೊಂಡು well equipped, highly qualified equipments ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ನಮಗೆ ಈ ಸಿನಿಮಾನ ಅಚೀವ್ ಮಾಡೋಕ್ಕೆ. Thank you. ತುಂಬ ಚೆನ್ನಾಗಿ ಬರುತ್ತೆ ಸಿಂಧೂರಿ. ಸೊ ಇಲ್ಲಿ ಕೂತಿರೋ ಎಲ್ರಿಗೂ thank you so much. ಎಲ್ಲ ಚೆನ್ನಾಗಿ ವರ್ಕ್ ಮಾಡೋಣ. ಮುಂದೆ ಇನ್ನೂ ಡೀಟೇಲ್ಸ್ ಶಂಕರ್ ಸರ್ ಕೊಡ್ತಾರೆ, next further details. Thank you.
ನಿರ್ಮಾಪಕರಾದಂಥ ರಮೇಶ್ ಸರು ಈ ಒಂದು ನಂಬಿಕೆ ಇಟ್ಟು ಶಂಕರ್ ಸರಿಗೆ ಕೊಟ್ಟಿದ್ದೀರಾ. ಶಂಕರ್ ಸರು ತುಂಬ ಅದ್ಭುತವಾದ ವ್ಯಕ್ತಿ. ಏನು ಹೇಳ್ತಾರೆ ಅದನ್ನು ಅಗ್ರೆಸಿವ್ ಆಗಿ ಕೆಲಸ ಮಾಡಿ ಮುಗಿಸ್ತಾರೆ. ಸೊ ಈ ಥರ ಆ್ಯಕ್ಚುಲಾಗಿ ಪ್ರೊಡ್ಯೂಸರ್ಸಿಗೆ ಟ್ರಸ್ಟ್ ಬರಬೇಕು, ಆವಾಗಲೇ ನಮ್ಮ ಇಂಡಸ್ಟ್ರಿಯಲ್ಲಿ ಆ್ಯಕ್ಚುಲಾಗಿ ಇಂಪ್ರೊವೈಸೇಷನ್ ಆಗೋದು. ಆಮೇಲೆ ರಾಗಿಣಿ ಮೇಡಮಿಗೆ ನನಗಿದು ಸೆಕೆಂಡ್ ಫಿಲಮ್ಮು ಸಿಕ್ಕಿರೋ ಅಂಥ ಅವಕಾಶ ವರ್ಕ್ ಮಾಡೋಕ್ಕೆ. So I am very happy for that. And ಇನ್ನೊಂದೇನು ಅಂದರೆ, ಧರ್ಮ ಸರು ಬಿಗ್ ಬಾಸಲ್ಲಿದ್ದಾಗ ನಮ್ಮ ಮನೆಯಲ್ಲೆಲ್ಲ ಮಾತಾಡ್ತಾಯಿದ್ರು. ಅದೊಂದು ವಿಷಯ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಅವ್ರು ಆಚೆ ಹೋಗ್ತಾಯಿದ್ರು, ಅವ್ರು ಒಳ್ಳೆತನ ಬಿಟ್ಕೊಡ್ಲಿಲ್ವಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಅದು ಸಿಕ್ಕಾಪಟ್ಟೆ ಎಲ್ಲರಿಗೂ ಇಂಪ್ರೆಸ್ ಆಗೋಂಥ ವಿಷಯ. ಸೊ ಅವರಿಗೆ ಇವತ್ತು ವರ್ಕ್ ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ಟೆಕ್ನಿಕಲ್ ಟೀಮು ಸರ್ ತುಂಬ ಶ್ರಮಪಟ್ಟು ನಿಮ್ಮನ್ನು ಗೆಲ್ಲಿಸಲೇಬೇಕು ಅನ್ನೋ ಇದರಿಂದ ನಾವು ಕೆಲಸ ಮಾಡ್ತೀವಿ. ಇನ್ನು ನಾರಾಯಣ್ ಸರ್ ಇದ್ದಾರೆ, ತುಂಬ ಸಂತೋಷ ಆಯಿತು. ಆ್ಯಂಡ್ ಎಲ್ಲ ಟೋಟಲ್ ಟೆಕ್ನಿಕಲ್ ಟೀಮು ಎಲ್ಲರೂ ತುಂಬ ಚೆನ್ನಾಗಿ ಸುಮಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಆ್ಯಂಡ್ ಶಂಕರ್ ಸರ್ ಹೇಳ್ದಂಗೆ ನನಗೆ ಯಾವುದೇ ಸಿನಿಮಾ ಆದರೂ ನನಗೆ ಕೊಟ್ಟೇ ಕೊಡ್ತಾರೆ. ಈಗ ಎಷ್ಟೊಂದು ಟೀಮು ಡಿವಿಷನ್ ಆಗಿದ್ರು ಮ್ಯೂಸಿಕ್ ಡೈರೆಕ್ಟ್ರಾಗಿ ನಾನು ಅವ್ರ ಜೊತೆ ಇನ್ನೂ ಉಳಿದಿದ್ದೀನಿ. ಆ್ಯಂಡ್ ಶಂಕರ್ ಸರ್ಗೆ ಈ ಸಲ ಇದುವರೆಗೂ ಕೊಟ್ಟಿರೋಕ್ಕಿನ್ನ ಇನ್ನೂ ಒಳ್ಳೆ ಸಾಂಗ್ಸ್ಗಳನ್ನ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಸಿಂಧೂರಿ ಅನ್ನೋದು ತುಂಬ ಚೆನ್ನಾಗಿದೆ, ನಾನು ಟ್ರ್ಯಾಕ್ ಕೇಳಿದ್ದೀನಿ. It's a powerful concept ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾಂಗ್ಸ್ ಇದೆ, ಒಂದು ಮೆಲೋಡಿ ಸಾಂಗ್ ಇದೆ, ಇನ್ನೊಂದು ರೊಮ್ಯಾಂಟಿಕ್ ಸಾಂಗ್ ಇದೆ. ಗೌರಿ ಸುತ ಅಂತ ಹೇಳಿ ಅವರು ಈ ಸಲ ಎರಡು ಸಾಂಗಿಂದು ಲಿರಿಕ್ಸ್ನ ಬರೀತಾ ಇದ್ದಾರೆ. ಅವರು ಇವತ್ತಿಲ್ಲೇ ಬಂದಿದ್ದಾರೆ. ಸೊ ಎಲ್ಲ ವರ್ಕ್ ನಡೀತಾ ಇದೆ, ಕಂಪೋಸಿಷನ್ ಆಗಿದೆ, ಪ್ರೋಗ್ರಾಮಿಂಗ್ ನಡೀತಾ ಇದೆ. ಆದಷ್ಟು ಬೇಗ ಸಾಂಗ್ಸ್ ಮಾಡ್ತೀನಿ.